ಚೆನ್ನಾಗಿದೆ ಬ್ರೋ, ಒಳ್ಳೆ ಕ್ಲೈಮ್ಯಾಕ್ಸ್ ಇದೆ. ಲಾಸ್ಟ್ ಅಲ್ಲಿ ಒಳ್ಳೆ
ಮೂವಿ ಸಾಂಗ್ಸ್ ಎಲ್ಲ ಚೆನ್ನಾಗಿದೆ, ಇಷ್ಟ ಆಯಿತು ಸಾಂಗ್ಸು ಮೂವಿ.
ಸಿನಿಮಾದಲ್ಲಿ ಏನ್ ಮೆಸೇಜ್ ಇದೆ ಅಂತ?
ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಲೋನ್ ಮೋಸ ಹೋಗ್ತಾರಲ್ಲ ಅವ್ರಿಗೆ ಒಂದು ಬುದ್ಧಿ ಬರಂಗಿದೆ, ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ.
Super ಸೂಪರ್.
message ಇದೆ ಸಿನಿಮಾದಲ್ಲಿ? Sir mobile sir sir ಏನ್ ಇಷ್ಟ ಆಯ್ತು?
ಆಕ್ಟಿಂಗ್ ಚೆನ್ನಾಗಿದೆ, ಯಂಗ್ಸ್ಟರ್ಸ್ ಚೆನ್ನಾಗಿ ಮಾಡಿದ್ದಾರೆ.
ಸೂಪರ್ ಆಗಿದೆ ಸರ್.
ಸೂಪರ್.
ಸಿನಿಮಾದಲ್ಲಿ
ಸರ್, ಪ್ಯಾನ್ ಕಾರ್ಡ್ ಹೆಂಗ ಇದು ಅದ್ರ ಬಗ್ಗೆ ಸರಿಯಾಗಿ ಎತ್ತಿದ್ದಾರೆ.
ಸೂಪರ್. ಏನಿದೆ ಸಿನಿಮಾದಲ್ಲಿ, ಏನ್ ಮೆಸೇಜ್ ಇದೆ, ಯಾವ ತರ?
Yeah, it's very nice. Good information actually. So ಏನು ಇಷ್ಟ ಆಯಿತು ಅಂದರೆ ಲೈಕ್ ಹಾಂ ಸಿನಿಮಾದಲ್ಲಿ ಕಾಮಿಡಿನೂ ಇದೆ, ಸೊ ಎಲ್ಲನೂ ಇದೆ, ಚೆನ್ನಾಗಿದೆ. ಹಾಂ, ಯಾ, ಗುಡ್ ಮೆಸೇಜ್ ಆ್ಯಕ್ಚುಲಿ. ತುಂಬ ಜನ ಮೋಸ ಹೋಗ್ತಾ ಇದ್ದಾರೆ, ಹೇಗೆಲ್ಲ ನಾವು ಜಾಗ್ರತೆಗೆ ಇರಬೇಕು ಅಂತ ಹೇಳ್ಬೋದು.
ಯಾವೆಲ್ಲ ಎಲಿಮೆಂಟ್ಸ್ ಇಷ್ಟ ಆಗುತ್ತೆ ಮೇಡಮ್ ಆಡಿಯನ್ಸ್, ಕಾಮನ್ ಆಡಿಯನ್ಸ್?
ಹಾಡುಗಳು ಚೆನ್ನಾಗಿತ್ತು, ಡೈಲಾಗ್ಸೂ ಚೆನ್ನಾಗಿತ್ತು, ಸ್ವಲ್ಪ ಇದು ಕಾಮಿಡಿಯಾಗೂ ಇತ್ತು. ಆ್ಯಂಡ್ ಹೇಗೆ ನೀವು ಜಾಗ್ರತೆಯಾಗಿ ಇರಬೇಕು ಲೈಫಲ್ಲಿ ಅನ್ನೋದು.
ಚೆನ್ನಾಗಿದೆ, ಸೂಪರ್ ಆಗಿದೆ ಸರ್. ಇದು ಎಂಟರ್ಟೈನ್ಮೆಂಟ್ ಇದೆ, ಮತ್ತು ಕಾಮಿಡಿ, ಮತ್ತು ಅದಕ್ಕೆ ತಕ್ಕಂತೆ ರಿಯಾಲಿಟಿ ಇದೆ. ಸಿನಿಮಾದಲ್ಲಿ ರಿಯಾಲಿಟಿ ಅನ್ನೋದೊಂದಿದೆ, ಅದೊಂದು ತುಂಬ ಖುಷಿ ಇದೆ. ಚೆನ್ನಾಗಿದೆ.
ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ ಸರ್. ಸ್ಟೋರಿ ಚೆನ್ನಾಗಿದೆ, ಸಾಂಗ್ಸು ಚೆನ್ನಾಗಿದೆ.
ಹೇಗಿದೆ ಸಿನಿಮಾ?
ಸರ್, ತುಂಬ ಚೆನ್ನಾಗಿದೆ ಸಿನಿಮಾ, ತುಂಬ ಚೆನ್ನಾಗಿದೆ. ಇಡೀ ಫ್ಯಾಮಿಲಿ ಬಂದು ನೋಡೋವಂಥ ಸಿನಿಮಾ. ಪ್ಯಾನ್ ಕಾರ್ಡಲ್ಲಿ ಒಂದೇ ನಂಬರು ಎರಡು ಇಬ್ಬರು ಹೆಸರು ಇದ್ದಾಗ, ಇಬ್ಬರು ಸೇಮ್ ಇದ್ದಾಗ ಲೋನ್ ಫೋರ್ಜರ್ಗಳು ಯಾವ ಥರ ಆಗುತ್ತೆ, ಯಾವ್ಯಾವ ಥರ ಸಮಸ್ಯೆಗಳಾಗತ್ತೆ ಅಂತಂದೇಳಿ ಒಂದು ಪ್ಯಾನ್ ಕಾರ್ಡಿಗಿರುವಂಥ ಒಂದು ಮಹಾತ್ಮ ಒಂದು ಮಹತ್ವವಾದ ಒಂದು ವಿಷಯ ತಿಳಿಸಿದ್ದಾರೆ. ತುಂಬ ಸಂತೋಷ ಆಯಿತು. ಎಲ್ಲರೂ ಬಂದು ದಯವಿಟ್ಟು ಥಿಯೇಟ್ರಲ್ಲಿ ಸಿನಿಮಾ ನೋಡಿ. Thank you.
ಚಲೋ ಐತಣ್ಣ, ಆರಾಮಾಗಿ ನೋಡ್ಬೋದು. ಅದ್ರಾಗ ಇದರಲ್ಲಿ ನಮ್ಮ ಫ್ರೆಂಡ್ ಬಿ ಆಕ್ಟ್ ಮಾಡಿದ್ದಾನೆ ಶಿವಪ್ರಸಾದ್ ಅಂತೇಳಿ. ಕಾಮಿಡಿ ಕಿಲಾಡಿಗಳು ಪ್ರೀಮಿಯರ್ಲಿ ಒಂದೇ ಸ್ಟೇಜಲ್ಲಿ ಮಾಡಿದ್ವಿ. ಅಣ್ಣನೂ ಇದ್ರು, ಅಣ್ಣನೂ ಆ್ಯಕ್ಟ್ ಮಾಡಿದ್ದಾರೆ, ಸಖತ್ ಮಾಡಿದ್ದಾರೆ. ಇವಾಗ ಏನು ನಮ್ಮನ್ನೆಲ್ಲ ಮಿಸ್ಬಿಹೇವ್ ಮಾಡ್ಕೋತಾರೆ, ಆಧಾರ್ ಕಾರ್ಡ್ ಕೊಡಿ, ಪ್ಯಾನ್ ಕಾರ್ಡ್ ಕೊಡಿ ಅಂತೇಳಿ. ನಾವು ಅದರಲ್ಲಿ ದುಡಿಬೇಕು, ಊರು ಬಿಟ್ಟು ಊರು ಬಂದಿರ್ತೀವಿ, ಅದೆಲ್ಲ ಮಿಸ್ಬಿಹೇವ್ ಮಾಡ್ಕೊಂಡು ಅವೆಲ್ಲ ನಮ್ಮ ಮೇಲೆ ಹಾಕಿ ಆ, ಏನೋ ಜಗಳ ಹಚ್ಚಿ ಜೀವನ ಹೋಗೋಂಥ ಪರಿಸ್ಥಿತಿ ಬಂದು ನಿಂತಿರ್ತೀವಿ. ರಿಯಲ್ ಆಗಿರೋದೇ ಒಂದು ಮೂವಿ ಥರ ತೋರಿಸಿದ್ದಾರೆ. ಒಬ್ಬೊಬ್ಬರ ಪಾತ್ರ, ಕ್ಯೂರಿಯಾಸಿಟಿ, ಏನಾಗುತ್ತೆ ಏನಾಗುತ್ತೆ, ಅವಳು ಕಳಿನ ಇವನು ಕಳಿನ ಅಂತೇಳಿ ಹೋಗ್ತಾ ಹೋಗುತ್ತೆ. ನಮಗೆ ಕನ್ಫ್ಯೂಸಿ, ಏನು ಸಿನಿಮಾ ಮಾಡಿದವ್ರ ಕಳ್ರದ್ ನಮಗೆ ಡೌಟ್ ಬರ್ತಿರ್ತದೆ ಒಳಗೆ. ಬಟ್ ಸಖತ್ತಾಗೈತಿ, ಒಂಥರ ಕ್ಲೈಮ್ಯಾಕ್ಸು ಸಖತ್ತಾಗೈತಿ. ಇಬ್ಬರು ಕೂಡ ಪ್ಲ್ಯಾನ್ ಮಾಡಿ ಒಬ್ಬನ ಕಳ್ಳ ನಡೀತಾರಲ್ಲ, ಅದರಲ್ಲಿ ಒಬ್ರಿಗೊಬ್ರು ಸಪೋರ್ಟ್ ಮಾಡ್ತಿರ್ತಾರೆ, ಸಖತ್ತಾಗಿದೆ. ಅದರಲ್ಲೂ ಮತ್ತು ಒಂದು ಸಾಂಗ್ ಇದೆ, ಮತ್ತು ಲವ್ ಬ್ಯೂಟಿ ಇದೆ. ಅವಳನ್ನೇ ಅವನನ್ನೇ ಅವಳು ಲವ್ ಮಾಡ್ತಾಳೆ. ಒಂಥರ ಇದೊಂಥರ ವಿಭಿನ್ನ ಲವ್ ಕತೆ, ಸಖತ್ತಾಗಿದೆ. Thank you.
ಚೆನ್ನಾಗಿದೆ ಸರ್.
ಏನ್ ಇಷ್ಟ ಆಯ್ತು?
ಸಿನಿಮಾದಲ್ಲಿ ಎಲ್ಲಾನು ಇಷ್ಟ ಆಗಿದೆ ಸರ್. ಅವ್ರು ಮಾಡಿರೋಂಥ ಶ್ರಮಕ್ಕೆ ತಕ್ಕ ಪ್ರತಿಫಲ ಆಗಿ ಒಂದು ಸಿನಿಮಾ ಕೊಟ್ಟಿದ್ದಾರೆ. ಅವರು ಆಯ್ಕೆ ಆಯ್ಕೆ ಮಾಡ್ಕೊಂಡಿರೋ ಕಥೆಲೂ ನೈಜ ಕತೆ ಇದೆ. ಮತ್ತು ಅವರ ಆರ್ಟಿಸ್ಟ್ಗಳಿರ್ಬೋದು, ಸಿನಿಮಾ ನಿರ್ದೇಶಕರು ಇರ್ಬೋದು, ಮತ್ತು ಮ್ಯೂಸಿಕ್ ಡೈರೆಕ್ಟರ್ ಇರ್ಬೋದು, ತುಂಬ ಚೆನ್ನಾಗಿ ಅವ್ರವ್ರ ಕೆಲಸನ ಅಚ್ಚುಕಟ್ಟಾಗಿ ಮಾಡಿ ಒಂದು ಒಳ್ಳೆ ತುಂಬ ಚೆನ್ನಾಗಿರುವಂಥ ಸಿನಿಮಾ ಕೊಟ್ಟಿದ್ದಾರೆ.
ಸಿನಿಮಾ ಮಾತಾಡಿದ್ವಿ. ಆ್ಯಕ್ಚುಲಿ ಇಲ್ಲಿ ಮಾತಾಡೋಕ್ಕೆ ಅವನಿರಬೇಕಿತ್ತು ಯಾರು ಅಂತ ಸಿನಿಮಾ ಬಂದು ನೋಡಿದ್ರೆ ಗೊತ್ತಾಗುತ್ತೆ. ಆಮೇಲೆ ನಮ್ಮ ಅಪ್ಪನ ಹತ್ರ ಅರವತ್ತು ಎಕರೆ ತೋಟ ಇದೆ. ಅರವತ್ತು ಎಕರೆ ತೋಟ ಇದೆ ಯಾಕೆ ಹೇಳ್ತಿದ್ದೀನಿ ಅಂದ್ರೆ ಸಿನಿಮಾ ಬಂದು ನೋಡಿದ್ರೆ ಗೊತ್ತಾಗುತ್ತೆ. ಆ್ಯಕ್ಚುಲಿ ಮಸ್ತ್ ಐತಿ, ಭಾರಿ ಚಲೋ ಐತಿ. ಎಲ್ಲ ಕಡೆ ಸಿನಿಮಾ ಅದ್ಭುತವಾಗಿ ಹೋಗುತ್ತಾ ಅನ್ನೋ ನನ್ನೊಂದು ಭರವಸೆ. ಯಾಕಂದ್ರೆ ಸಿನಿಮಾ ನೋಡ್ಕೊಂಬಂದು ಹೇಳತ್ತೀನಿ, ದಯಮಾಡಿ ಎಲ್ಲರೂ ಕನ್ನಡ ಪಿಕ್ಚರ್ನ ಥಿಯೇಟ್ರಿಗೆ ಬಂದು ನೋಡ್ರಿ. Thank you, thank you so much.
ಅವನಿರಬೇಕಿತ್ತು ಅನ್ನೋದು ಲಾಸ್ಟ್ ಕ್ಲೈಮ್ಯಾಕ್ಸ್ ಅಲ್ಲಿ ಸಿಗುತ್ತಾ?
ಎಲ್ಲನೂ ಕ್ಲಾರಿಟಿ ಸಿಗುತ್ತೆ ಸಿನಿಮಾ ಬಂದು ನೋಡಿದ್ರೆ. ಆ, ಆಮೇಲೆ ಎಂಟರ್ಟೈನಿಂಗ್ ಎಂಟರ್ಟೈನಿಂಗ್ ಆಗಿದೆ, ಆ, ಮಜಾ ಕೊಡುತ್ತಾ, ಮಸ್ತ್ ಮಜಾ ಐತಿ. ನಿಮ್ಗೆಲ್ಲದಕ್ಕೂ ಕ್ಲಾರಿಟಿ ಸಿಗುತ್ತೆ. ಅವನಿರಬೇಕಿತ್ತು ಯಾಕೆ ಮಾಡ್ಯಾರ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. Thank you, thank you, thank you.
ನೋಡುವಂಥದ್ದೇ ಚೆನ್ನಾಗಿದೆ ಎಲ್ಲ. ಆ ಒಂದು ಆ, ನಮ್ಮ ಡಾಕ್ಯುಮೆಂಟ್ಸಲ್ಲಿ ಟೆಕ್ನಿಕಲ್ ಯಾರು ಬಂದರೆ ಯಾವ ರೀತಿ ಎಲ್ಲ ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗುತ್ತೆ ಅನ್ನೋದು ಒಳ್ಳೆ ರೀತಿ ಸಿನಿಮಾದ ರೀತಿಯಲ್ಲಿ ತೋರಿಸಿದ್ದಾರೆ. ಸೊ ಇದು ಎಲ್ಲರಿಗೂ ಸಮ್ ಪೀಪಲ್ಗೆ ಫೇಸ್ ಮಾಡುವಂಥ ಪ್ರಾಬ್ಲಮ್ಸ್ ಇದೆಲ್ಲ. ಸೊ ಚೆನ್ನಾಗಿದೆ, ಎಲ್ಲರೂ ನೋಡುವಂಥ ಸಿನಿಮಾ.
ಸರ್, ತುಂಬ ಚೆನ್ನಾಗಿತ್ತು ಮೂವಿ. ಎಲ್ಲ ಫ್ಯಾಮಿಲಿ ಸಮೇತ ನೋಡ್ಬೋದಾದಂಥ ಒಂದು ಒಳ್ಳೆ ಮೂವಿ ಆ್ಯಕ್ಚುಲಿ. ಅವನಿರಬೇಕಿತ್ತು, ಯಾರು ಇರಬೇಕಿತ್ತು ಅಂತ ನಮಗೂ ಗೊತ್ತಾಗ್ಲಿಲ್ಲ ಅವ್ರು ಹೇಳೋದು. ಅವನು ಇರಬೇಕಿತ್ತು, ಆದರೆ ಎಲ್ಲ ಫ್ಯಾಮಿಲಿ ಸಮೇತ ನೋಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ ಅಷ್ಟೇ.
ಇದೆ ಸರ್, ಹೆಣ್ಣು ಮಾತ್ರ ಸಖತ್ತಾಗಿದೆ, ತುಂಬಾ ಚೆನ್ನಾಗಿದೆ.
ಇತ್ತು, ತುಂಬಾ ಚೆನ್ನಾಗಿತ್ತು. ಹೀರೋಯಿನ್ ಚೆನ್ನಾಗಿತ್ತು, ಸೂಪರ್ ಆಗಿತ್ತು.
ಚೆನ್ನಾಗಿದೆ ಫಿಲಮ್, ಚೆನ್ನಾಗಿದೆ ಫಿಲಮ್. ಹೀರೋಯಿನ್ ಚೆನ್ನಾಗಿ, ಹೀರೋಯಿನ್ ಚೆನ್ನಾಗಿದ್ದಾರೆ.
ಚೆನ್ನಾಗಿ ಮಾಡಿದ್ದಾರೆ, ಆ್ಯಕ್ಟಿಂಗ್ ಚೆನ್ನಾಗಿದೆ, ಫಿಲಮ್ ಚೆನ್ನಾಗಿದೆ, ಓಡತ್ತೆ ಪರವಾಗಿಲ್ಲ.
ಚೆನ್ನಾಗಿದೆ, ಚೆನ್ನಾಗಿತ್ತಣ್ಣ, ಚೆನ್ನಾಗಿತ್ತು, ಎಲ್ಲ ಚೆನ್ನಾಗಿತ್ತಣ್ಣ ಆ್ಯಕ್ಟಿಂಗ್.
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಟ್ವಿಸ್ಟ್ ಕೊಟ್ಟಿದ್ದಾರೆ. ದಯವಿಟ್ಟು ಬಂದು ಸಿನಿಮಾ ನೋಡಿ. ಆಮೇಲೆ ಮ್ಯೂಸಿಕ್ಕು, ಕೊರಿಯೋಗ್ರಫಿ ತುಂಬಾ ಚೆನ್ನಾಗಿದೆ. ದಯವಿಟ್ಟು ಎಲ್ಲ ಕನ್ನಡಿಗರಿಗೆ ಹೇಳೋದು ಒಂದೇ, ಸಿನಿಮಾ ಬಂದು ನೋಡಿ. ಹೊಸಬ್ರು ಸಿನಿಮಾ ಡಿಫ್ರೆಂಟ್ ಆಗಿದೆ, ನಾರ್ಮಲ್ ಥರ ಇದು ಕಮರ್ಷಿಯಲ್ ಥರ ಇಲ್ಲ, ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಸಿ, ಒಬ್ಬ ವ್ಯಕ್ತಿಗೆ ಈ- ಒಂದೇ ಪ್ಯಾನ್ ಕಾರ್ಡ್ ಇಬ್ಬರಿಗೆ ಬಂದು ಲೋನ್ ಆ ಥರ ಯಾವ ಥರ ಒದ್ದಾಡೋದು ತುಂಬಾ ಚೆನ್ನಾಗಿ ತೆಗ್ದಿದ್ದಾರೆ. ದಯವಿಟ್ಟು ನೋಡಿ. ಇಬ್ಬರು ವ್ಯಕ್ತಿಗೆ ಒಂದೇ ಪ್ಯಾನ್ ಕಾರ್ಡು, ಒಂದೇ ಡೇಟ್ ಆಫ್ ಬರ್ತು, ಒಂದೇ ನಂಬರ್ ಇರೋದ್ರಿಂದ ಅದು ಎಷ್ಟು ಪ್ರಾಬ್ಲಮ್ ಆಗುತ್ತೆ ಅನ್ನೋದು ಲೋನ್ ತೊಗೊಂಡಿರೋರಿಗೆ ಗೊತ್ತಾಗುತ್ತೆ. ಲೋನ್ ಯಾರು ತೊಗೊಂಡಿರ್ತಾರಲ್ಲ, ಅನುಭವಿಸಿರ್ತಾರಲ್ಲ. ಯಾಕಂದರೆ ಇದನ್ನು ಯಾರ ಮೇಲೆ ಕಂಪ್ಲೇಂಟ್ ಮಾಡೋಕ್ಕಾಗಲ್ಲ, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಮಾಡೋಕ್ಕಾಗಲ್ಲ, ಇನ್ಕಮ್ ಟ್ಯಾಕ್ಸ್ ಆಫೀಸಿಗೆ ಕಂಪ್ಲೇಂಟ್ ಮಾಡೋಕ್ಕಾಗಲ್ಲ, ಆರ್ ಬಿ ಐ ಅಂತ ಎಲ್ಲಿ ಹುಡ್ಕೊಂಡು ಹೋಗ್ತೀರಾ? ಓನ್ಲಿ ಮೇಲ್ ಮಾಡ್ಬೋದು ಅಷ್ಟೇ ನೀವು. ಓಕೆ, ಮೇಲ್ ಮಾಡಿದ್ರೆ ಏನೂ ರಿಪ್ಲೈ ಬರಲ್ಲ, ಗೊತ್ತಾಗಲ್ಲ. ಸಿ, ಕಾಂಟ್ಯಾಕ್ಟ್ ಕಮ್ಯುನಿಕೇಷನ್ ಇಮ್ ಜಲ್ದಿ ಸಿಕ್ತು ಅಂತ ಹೇಳಿದ್ರೆ ಸೊ ರಿಲ್ಯಾಕ್ಸೇಷನ್. ಸೊ ಇಲ್ಲಿ ಸಿಗಲ್ಲ. ಸೊ ಆ ಒಂದು ತವಕ ಇದೆಯಲ್ಲ, ತುಂಬಾ ಚೆನ್ನಾಗಿದೆ. ಬಂದು ಸಿನಿಮಾ ನೋಡಿ, ಖುಷಿ ಆಗುತ್ತೆ.
ಅವನಿರಬೇಕಿತ್ತು ಅವನಿರಬೇಕಿತ್ತು ಅಂತ ಹೇಳ್ತಾರೆ, ಯಾರು ಇರಬೇಕಾಗಿತ್ತು?
ಅವ್ನು ಇರ್ಬೇಕಿತ್ತು ಅನ್ನೋದೇ ಅದು ಅದು ಸಸ್ಪೆನ್ಸ್. ಬಂದು ನೋಡಬೇಕು, ನೋಡಿದಾಗಲೇ ಚೆನ್ನಾಗಿ.
Thank you.
ತುಂಬ ಚೆನ್ನಾಗಿತ್ತು ಸಸ್ಪೆನ್ಸ್ ಥ್ರಿಲ್ಲರ್ ಮೂವಿ. ತುಂಬ ದಿನ ಆಗಿತ್ತು ಈ ಥರ ಮೂವಿ ಬಂದು. ಕನ್ನಡ ಆಡಿಯನ್ಸ್ಗೆಲ್ಲ ಈ ಥರ ಮೂವಿ ಬಂದಿರೋದು ಒಂದು ಆ, ಒಳ್ಳೆ ಮೆಸೇಜ್ ಕೊಡ್ತೈತೆ. ಅದಕ್ಕೆ ಎಲ್ಲರೂ ಬಂದು ಥಿಯೇಟರಲ್ಲಿ ನೋಡಿ ಅಂತ.
ಅವನಿರ್ಬೇಕಾಗಿತ್ತ?
ಹಾಂ, ಇರಬೇಕಿತ್ತು, ಅವನಿರಬೇಕಿತ್ತು, ಮಾಸ್ಟರ್ ಇರಬೇಕಿತ್ತು, ನಮ್ಮ ಮಾಸ್ಟರು. ಅದು ಕ್ಲೈಮ್ಯಾಕ್ಸ್ ಅಂತೂ ಓ, ಚಿಂದಿ, ತುಂಬ ಚೆನ್ನಾಗಿದೆ.
ಮೂವಿ ತುಂಬಾ ಚೆನ್ನಾಗಿತ್ತು, ಬಂದು ನೋಡಿ.
ಹೀರೋಯಿನ್ ಎಲ್ಲ ಚೆನ್ನಾಗಿ ಆಕ್ಟ್ ಮಾಡಿದ್ರು ಎಲ್ಲ. ಈ ಮೂವಿ ವರ್ತ್ ಇದೆ, ಬಂದು ನೋಡಿ ಥಿಯೇಟರ್ ಅಲ್ಲಿ.
ಥಿಯೇಟರ್.
ನಿಮ್ಗೆ ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಸಾಂಗ್ಸ್, ಡ್ಯಾನ್ಸ್ ಎಲ್ಲ ಚೆನ್ನಾಗಿತ್ತು.
ಸಸ್ಪೆನ್ಸು ಚೆನ್ನಾಗಿತ್ತು.
ಅವನಿರಬೇಕಿತ್ತು ಅವನಿರಬೇಕಿತ್ತು, ಯಾರು ಇರ್ಬೇಕಾಗಿತ್ತು?
ಅವನಿರಬೇಕಿತ್ತು.
ಪ್ಲಾಟ್ ಟ್ವಿಸ್ಟ್ ತುಂಬಾ ಚೆನ್ನಾಗಿತ್ತು, ಬಂದು ನೋಡಿ.
ಹೀರೋಯಿನ್ದು ಫಸ್ಟ್ ಟೈಮ್ ಆಕ್ಟಿಂಗ್ ಅಂತ ಅನ್ಸಿಲ್ಲ. Movie is good.
ನಿಮ್ಗೆ ಏನು ಇಷ್ಟ ಆಯ್ತು ಆಕ್ಚುಲಿ ಸಿನಿಮಾದಲ್ಲಿ?
ಆಕ್ಚುಲಿ ಫಸ್ಟ್ ಟೈಮ್ ಅಂತ ಅನ್ಸಿಲ್ಲ ಹೀರೋಯಿನ್ದು, ಚೆನ್ನಾಗಿದೆ.
ಆಕ್ಟಿಂಗ್ ಎಲ್ಲ ಎಷ್ಟು ರೇಟಿಂಗ್ ಕೊಡ್ತೀರಾ?
ಹಂಡ್ರೆಡಿಗೆ ಹಂಡ್ರೆಡಿಗ ಟೆನ್ನಿಗ ಟೆನ್ನಿಗೆ ಟೆನ್ನಿಗೆ seven point five eight. Thank you.
ತುಂಬಾ ಚೆನ್ನಾಗಿತ್ತು. ಸ್ಕ್ರೀನ್ ಪ್ಲೇ ಎಲ್ಲ ತುಂಬಾ ಚೆನ್ನಾಗಿತ್ತು.
ಮೂವಿಲಿ ಯಾರು ಇರಬೇಕಿತ್ತು?
ನಂಗೆ ಗೊತ್ತಿಲ್ಲ.